ಉದ್ಯಮಗಳು ಇಲ್ಲಿ ಬರುವಂತಹ ಕೆಲಸಗಳು ಆಗಬೇಕು. ಈಗ ತಾನೇ ನಮ್ಮ ಪುತ್ತೂರಿಗೆ ಕೆ ಎಂ ಎಫ್ ಬಂದಿದೆ. ಇಂಟರ್ನ್ಯಾಷನಲ್ ಗ್ರೌಂಡ್ ಅನ್ನು ಕೊಡುವಂತಹ ಇಪ್ಪತ್ತು ಪಾಯಿಂಟ್ ಇಪ್ಪತ್ತೆರಡು ಪಾಯಿಂಟ್ ಐದು ಎಕರೆ ಜಾಗವನ್ನು ಅವರಿಗೆ ಕೊಡುವಂತಹ ಕೆಲಸಗಳಾಗಿದೆ. ಪಶುವೈದ್ಯಕೀಯ ಕಾಲೇಜು ನಮ್ಮ ಪಕ್ಕದ ಕೊಯ್ಲದಲ್ಲಿ ಆರಂಭ ಆಗಲಿಕ್ಕೆ ನೂರ ನಲವತ್ತು ಕೋಟಿ ರೂಪಾಯಿ ಅನ್ನೋದಕ್ಕೆ ಮಂಜೂರು ಮಾಡಿದೆ. ಏಳ್ನೂರ ಐವತ್ತು ಮಕ್ಕಳು ಅಲ್ಲಿಗೆ ಬರುವಂತಹ ಯೋಜನೆಗಳಿದೆ. ಈ ತರ ಉದ್ಯಮಗಳು ಬಂದ್ರೆ ಮಾತ್ರ ದೇಶ ಮುಂದುವರಿಯಲಿಕ್ಕೆ ಸಾಧ್ಯ. ನಾನೊಂದು ಮೂರು ನಾಲ್ಕು ಉದ್ಯಮದ ಅವರನ್ನು ಭೇಟಿ ಮಾಡುವಂತಹ ಕೆಲಸವನ್ನು ನಿರಂತರ ಮಾಡ್ತಾ ಇದ್ದೇನೆ. ಈ ಮೂರು ಉದ್ಯಮಗಳು ನಮ್ಮ ಪುತ್ತೂರಿಗೆ ಬಂದ್ರೆ ಒಂದು ಸಾವಿರ ಕೋಟಿ ರೂಪಾಯಿ ಅನುದಾನ ನಮ್ಮ ಪುತ್ತೂರಿಗೆ ಬರುವ ಎಲ್ಲ ವ್ಯವಸ್ಥೆಗಳಿದೆ. ಪ್ರಿಂಟೆಡ್ ಸರ್ಕ್ಯೂಟ್ ಬೋರ್ಡ್ ಕಂಪನಿಯವರು ಸುಮಾರು ಇನ್ನೂರ ಐವತ್ತು ಕೋಟಿ ರೂಪಾಯಿಗಳ ಒಂದು ಉದ್ಯಮವನ್ನು ಆರಂಭ ಮಾಡಲಿಕ್ಕೆ ಇಂಟ್ರೆಸ್ಟ್ ಅನ್ನು ತೋರಿಸಿದ್ದಾರೆ. ಬ್ರಿವರೇಜ್ ಕಂಪನಿ ಕೂಡ ಇನ್ವೆಸ್ಟ್ಮೆಂಟ್ ಅನ್ನು ಪುತ್ತೂರಲ್ಲಿ ಮಾಡಲಿಕ್ಕೆ ಸಹಕಾರಗಳು ನಮ್ಮ ಹತ್ರ ಕೇಳಿದ್ದಾರೆ. ಮಕ್ಕಳು ವಿದ್ಯಾಭ್ಯಾಸವನ್ನು ಕಲಿತು ಹೊರಗೆ ಬರ್ತಾರೆ. ಬೇರೆ ಬೇರೆ ಕಡೆಗೆ ಹೋಗುವ ಬದಲು ಅವರ ಸ್ವಂತ ಊರಿನಲ್ಲಿ ನಿಂತು ಕೆಲಸ ಮಾಡುವಂತ ಕೆಲಸಕ್ಕೆ ಪೂರಕವಾಗಿ ಕೆಲಸ ಮಾಡುವಂತ ಅಗತ್ಯವಿದೆ. ಈ ರಾಜ್ಯದಲ್ಲಿ ನಾವು ಎರಡನೇ ಸ್ಥಾನದಲ್ಲಿದ್ದರೆ ಪುತ್ತೂರು ಜಿಲ್ಲೆಯಲ್ಲಿ ನಾವು ಮೊದಲನೇ ಸ್ಥಾನ ಇದೆ ಅಂತ ಹೇಳಿ ನಾವು ಅತ್ಯಂತ ಸಂತೋಷದಿಂದ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತಾ ಇದ್ದೇವೆ. ಎಲ್ಲ ನಮ್ಮ ನಮ್ಮ ಸಾಧನೆಯ ಕಿರೀಟಕ್ಕೆ ಸೇರಿರುವಂತಹ ಒಂದು ಗರಿ. ನಾವು ಇವತ್ತು ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಈ ದಿನಾಚರಣೆಯನ್ನು ಅತ್ಯಂತ ಹೆಮ್ಮೆಯಿಂದ ಸಂತೋಷದಿಂದ ಆಚರಿಸುವ ಒಂದು ಯೋಗ ನಮಗೆಲ್ಲರಿಗೆ ಬಂದಿದೆ. ಈ ಯೋಗ ಬರಬೇಕಿದ್ರೆ ಇದರ ಹಿಂದೆ ಎಷ್ಟೋ ಜನರು ತಮ್ಮ ಜೀವನವನ್ನು, ತಮ್ಮ ಜೀವವನ್ನು ಈ ದೇಶಕ್ಕಾಗಿ ಸಮರ್ಪಣೆ ಮಾಡಿದ್ದನ್ನು ನಾವು ಇವತ್ತು ಯೋಚಿಸುವ ಒಂದು ದಿವಸ ಕೂಡ ಆಗಿರುತ್ತದೆ. ಈ ದೇಶಕ್ಕಾಗಿ ತ್ಯಾಗ ಮಾಡಿದಂಥ ಮಹಾನ್ ನಾಯಕರು ಮಹಾತ್ಮ ಗಾಂಧೀಜಿಯವರು ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಆನಂತರ ಬಾಲಗಂಗಾಧರ ತಿಲಕ್ ಇರ್ಬೋದು, ಭಗತ್ ಸಿಂಗ್ ಅವರು ಇರ್ಬೋದು. ಇಂಥ ಮಹಾನ್ ವ್ಯಕ್ತಿಗಳು ಹೆಸರು ಹೇಳಲಿಕ್ಕೆ ಹೋದರೆ ತುಂಬಾ ಜನರು ತಮ್ಮ ತ್ಯಾಗವನ್ನು ಈ ದೇಶಕ್ಕಾಗಿ ಮಾಡಿದ್ದಾರೆ. ಈ ಮೊದಲು ಬೆಳಿಗ್ಗೆ ಭಾಷಣ ಮಾಡುವಾಗ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಆಗಿರುವಂತ ಜುಬಿನ್ ಅವರು ಒಂದು ಅಷ್ಟು ವಿಚಾರಗಳನ್ನು ನಮಗೆ ಸಮಾಜಕ್ಕೆ ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಮ್ಮ ದೇಶ ಇವತ್ತು ಎಲ್ಲಿ ನಿಂತಿದೆ, ಅವರ ತ್ಯಾಗದ ಮನೋಭಾವನೆಗಳು ಏನು. ನಾವು ಇವತ್ತು ಅರ್ಧ ಗಂಟೆ ಕಾರ್ಯಕ್ರಮ ಮಾಡುವ ಮುಖಾಂತರ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವು ಸಂಭ್ರಮಿಸಬಹುದು. ನಮ್ಮ ಧ್ವಜವನ್ನು ಮೇಲೆ ಮೇಲೆ ಹೇರಿಸಬೇಕು, ನಮ್ಮ ದೇಶ ಇನ್ನಷ್ಟು ಉನ್ನತೀಕರಣ ಆಗಬೇಕು ನಮ್ಮ ಮನೋಭಾವನೆಗಳಿದೆ. ಆದರೆ ನಮ್ಮ ದೇಶಕ್ಕೆ ತ್ಯಾಗ ಮಾಡಿದವರು ಒಂದು ಕಡೆ ಆದರೆ ನಾವು ಈ ದೇಶಕ್ಕೆ ಏನು ಕೊಡುಗೆ ಕೊಡಬೇಕು ಅನ್ನೋದು ನಾವು ಕೂಡ we are the ರೆಸ್ಪ responsibility ಇರುವಂಥವರು. ರೆಸ್ಪಾನ್ಸಿಬಿಲಿಟಿ ನಾವು ಈ ದೇಶಕ್ಕೆ ಏನು ಕೊಡುಗೆ ಕೊಡಬಹುದನ್ನು ಕೂಡ ನಾವು ಇವತ್ತು ಯೋಚನೆ ಮಾಡುವ ಅಗತ್ಯ ಇದೆ. ಈ ದೇಶ ಒಂದು ಕಡೆಯಿಂದ ನಾವು ಇವತ್ತು ಇಡೀ ವಿಶ್ವದಲ್ಲಿ ಐದನೇ ಸ್ಥಾನದಲ್ಲಿ ಇದ್ರೂ ಕೂಡ ಇವತ್ತು ಇನ್ನಷ್ಟು ಈ ದೇಶದಲ್ಲಿ ಮಾರ್ಪಾಡುಗಳು ಅವಶ್ಯಕತೆ ಇದೆ. ನಾವು ನಮ್ಮ ದೇಶದ ಕಾನೂನಿನ ವ್ಯವಸ್ಥೆಯಲ್ಲಿ ಇನ್ನಷ್ಟು ಬಲವರ್ಧನೆಯ ಅವಶ್ಯಕತೆ ಇದೆ. ಈ ದೇಶದಲ್ಲಿ ಜನಸಂಖ್ಯೆ ನಿಯಂತ್ರಣದ ಕಡೆಗೆ ನಾವು ಗಮನ ಕೊಡುವ ಅವಶ್ಯಕತೆ ಇದೆ. ಈ ದೇಶದಲ್ಲಿ ಭ್ರಷ್ಟಾಚಾರದ ಬಗೆಗೆ ನಾವು ಗಮನ ಕೊಡುವಂತ ಅವಶ್ಯಕತೆ ಇದೆ. ಪರಿಸರದ ಬಗ್ಗೆ ಕಾಳಜಿ ಕೊಡುವಂತ ಅವಶ್ಯಕತೆ ಇದೆ. ಇವತ್ತು ನಾವು ಬೆಟ್ಟ ಗುಡ್ಡೆ ಕಾಡುಗಳನ್ನು ನಾಶ ಮಾಡುವಲ್ಲಿ ನಾವು ಮುಂದೆ ವರಿತಾ ಇದ್ದೇವೆ. ಪ್ರಕೃತಿ ವಿಕೋಪಕ್ಕೆ ಏನು ಇವತ್ತು ತುತ್ತಾಗ್ತಾ ಇದೆ ನಮ್ಮ ದೇಶ, ನಮ್ಮ ರಾಜ್ಯ, ಇದರ ಬಗ್ಗೆ ನಮ್ಮ ಯುವ ಪೀಳಿಗೆ, ಮುಂದಿನ ಪೀಳಿಗೆ ಗಮನ ಕೊಡುವಂತ ಅವಶ್ಯಕತೆ ಇದೆ. ಭ್ರಷ್ಟಾಚಾರ, ಇಡೀ ದೇಶದಲ್ಲಿ ಭ್ರಷ್ಟಾಚಾರದ ಕೂಗು ಕೇಳ್ತಾ ಇದೆ. ಕಾನೂನಿನ ತೊಡಕುಗಳು ನಮ್ಮ ದೇಶದಲ್ಲಿ ನೀವು ಪತ್ರಿಕೆಯಲ್ಲಿ ಓದಿರ್ಬೋದು. ಮೊನ್ನೆ ತಾನೇ ಒಬ್ಬರು ಕೆಲಸ ಮಾಡ್ತಿರುವಂತ ಒಬ್ಬ ಡಾಕ್ಟ್ರು ಅವರು ಕೆಲಸ ಮಾಡ್ತಿರುವಂತ ಜಾಗದಲ್ಲಿ ಏನಾಗಿದೆ ಅಂತ ಹೇಳಲಿಕ್ಕೆ ನಮಗೆಲ್ಲ ನಾಚಿಕೆ ಪಡುವಂತ ಒಂದು ಸಂಗತಿ. ಇದೆಲ್ಲ ಕಾನೂನಿನ ತೊಡಕುಗಳನ್ನು ಜನ ಉಪಯೋಗ ಮಾಡುವಂತ ಪರಿಸ್ಥಿತಿಗಳು ನಮ್ಮಲ್ಲಿ ಗೆದ್ದು ಕಾಣ್ತಾ ಇದೆ. ಇದಕ್ಕೆ ಹೇಳುವಂಥದ್ದು, ನಾವು ಕೂಡ ಪ ಸಮಾಜಕ್ಕೆ ಕೊಡುಗೆ ಕೊಡುವಂತ ಕೆಲಸಗಳು ಆಗಬೇಕು. ನೀವು ಮುಂದಿನ ಪೀಳಿಗೆ ಜನ ಈ ದೇಶಕ್ಕೆ, ಈ ಸಮಾಜಕ್ಕೆ ಸೇವೆಯನ್ನು ಕೊಟ್ಟರೆ ಮಾತ್ರ ಈ ದೇಶ ವಿಶ್ವದಲ್ಲಿ ಈ ನಂಬರ್ ಒನ್ ಆಗ್ಲಿಕ್ಕೆ, ವಿಶ್ವ ಗುರು ಆಗ್ಲಿಕ್ಕೆ ಸಾಧ್ಯ. ಅಭಿವೃದ್ಧಿ ಪಥವಾಗಿ ಕೆಲಸ ಮಾಡೋದಿದ್ರೆ, ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಿದ್ರೆ, ನಮ್ಮ ಅಸಿಸ್ಟೆಂಟ್ ಕಮಿಷನ್ ಅವರು ಹೇಳಿದ್ರು, ಮುನ್ನೂರ ನಲವತ್ತು ವರ್ಷದಿಂದ ಬೇರೆ ದೇಶಗಳು ನಮ್ಮ ಮೇಲೆ ದಂಡೆತ್ತಿ ಬಂದು ನಮ್ಮ ಎಲ್ಲ ಸಂಪತ್ತನ್ನು ಲೂಟಿ ಮಾಡಿದೆ. ನಾವು ಬರೀ ಎಪ್ಪತ್ತು ವರ್ಷ, ಎಪ್ಪತ್ತಾರು ವರ್ಷಗಳಲ್ಲಿ ನಾವು ಇಷ್ಟು ಮುಂದುವರೆದಿದ್ದೇವೆ. ಐದು ಐದು ದೇಶ ವಿಶ್ವದಲ್ಲಿ ಐದನೇ ಸ್ಥಾನವನ್ನು ಪಡ್ಕೊಳ್ಳುವಂತಹ ಕೆಲಸಗಳು ಆಗಿದೆ. ಇನ್ನು ನಾವು ಮುಂದೆ ಬರಬೇಕಿದ್ರೆ ಜನಸಂಖ್ಯಾ ಸ್ಫೋಟ ಕೂಡ ನಮ್ಮ ದೇಶದಲ್ಲಿ ಎದ್ದು ಕಾಣುತ್ತಿರುವಂತಹ ಒಂದು ತೊಂದರೆ. ಐದನೇ ಸ್ಥಾನ ಪಡೆಯಬೇಕಿದ್ರೆ ನಮ್ಮ ಎಪ್ಪತ್ತು ವರ್ಷದಲ್ಲಿ ನಮ್ಮ ಸರ್ಕಾರ, ಎಪ್ಪತ್ತಾರು ವರ್ಷದಲ್ಲಿ ಸರ್ಕಾರ ಏನು ಕೂತ್ಕೊಂಡಿಲ್ಲ. ಸೂಜಿಯಿಂದ ಇವತ್ತು ವಿಮಾನದವರೆಗೆ ನಿರ್ಮಾಣ ಮಾಡುವಂತಹ ಕೆಲಸ ಬೇರೆ ಬೇರೆ ಸರ್ಕಾರಗಳು ಈ ದೇಶದಲ್ಲಿ ಮಾಡಿದೆ. ಈ ದೇಶದಲ್ಲಿ ಯಾವುದು ನಾವು ಬೇರೆ ದೇಶಕ್ಕೆ ಅವಲಂಬಿಸಿರುವಂಥದ್ದು ಕೆಲವು ವಸ್ತುಗಳು ಮಾತ್ರ. ಈ ದೇಶ ಅಭಿವೃದ್ಧಿ ಆಗಬೇಕಿದ್ರೆ ಶಿಕ್ಷಣದಲ್ಲಿ ಮುಂದುವರಿಯುವಂತಹ ಕೆಲಸಗಳು ಆಗಬೇಕು. ಸರ್ಕಾರ ಕೆ ಪಿ ಎಸ್ ಸಿ ಮಾದರಿಯ ಶಾಲೆಗಳನ್ನು ಮಾಡಲಿಕ್ಕೆ ಯೋಚನೆಯನ್ನು ಮಾಡ್ತಾ ಇದೆ. ಎಲ್ರಿಗೂ ಸಮಾನ ವಿದ್ಯಾಭ್ಯಾಸ ಸಿಗಬೇಕು ಅನ್ನೋ ಯೋಚನೆ ಈ ಸರ್ಕಾರದ ಮುಂದಿದೆ. ಉದ್ಯೋಗಗಳು ಇಲ್ಲಿ ಬರಬೇಕು. ನಮ್ಮ ಪುತ್ತೂರು ಕೂಡ ಅಭಿವೃದ್ಧಿ ಆಗಬೇಕು. ವಿದ್ಯಾ ವಿದ್ಯಾ ನಮ್ಮ ಆ, ಉದ್ಯಮಗಳು ಇಲ್ಲಿ ಬರುವಂತಹ ಕೆಲಸಗಳು ಆಗಬೇಕು. ಈಗ ತಾನೇ ನಮ್ಮ ಪುತ್ತೂರಿಗೆ ಕೆ ಎಂ ಎಫ್ ಬಂದಿದೆ. ಸುಮಾರು ನೂರು ನೂರೈವತ್ತು ಕೋಟಿ ರೂಪಾಯಿಯಲ್ಲಿ ನಾವು ಹದಿನೈದು ಎಕರೆ ಜಾಗವನ್ನು ಅವರಿಗೆ ಮಂಜೂರು ಮಾಡುವಂತಹ ಕೆಲಸವನ್ನು ಮಾಡಿದೆ. ನೂರೈವತ್ತು ಕೋಟಿ ರೂಪಾಯಿಯಲ್ಲಿ ಅವರು ಉದ್ಯಮವನ್ನು ಆರಂಭ ಮಾಡುವಂತಹ ಕೆಲಸಗಳು ಮುಂದಿನ ದಿವಸಗಳಲ್ಲಿ ಮಾಡ್ತಾ ಇದ್ದಾರೆ. ಇಂಟರ್ನ್ಯಾಷನಲ್ ಗ್ರೌಂಡ್ ಅನ್ನು ಕೊಡುವಂತಹ ಇಪ್ಪತ್ತು ಪಾಯಿಂಟ್ ಇಪ್ಪತ್ತೆರಡು ಪಾಯಿಂಟ್ ಐದು ಎಕರೆ ಜಾಗವನ್ನು ಅವರಿಗೆ ಕೊಡುವಂತಹ ಕೆಲಸಗಳಾಗಿದೆ. ಮುಂದಿನ ದಿವಸಗಳಲ್ಲಿ ಆ ಕೆಲಸವನ್ನು ಅವರು ಮಾಡುವಂತಹ ಕೆಲಸಗಳಾಗ್ತದೆ. ಇವತ್ತು ಪಶುವೈದ್ಯಕೀಯ ಕಾಲೇಜು ನಮ್ಮ ಪಕ್ಕದ ಕೊಯ್ಲದಲ್ಲಿ ಆರಂಭ ಆಗಲಿಕ್ಕೆ ನೂರ ನಲವತ್ತು ಕೋಟಿ ರೂಪಾಯಿ ಅನ್ನೋದಕ್ಕೆ ಮಂಜೂರು ಮಾಡಿದೆ. ಮುಂದಿನ ಅಕಾಡೆಮಿಕ್ ಇಯರ್ ಅಲ್ಲಿ ಅಲ್ಲಿ ಕೂಡ ಸುಮಾರು ಏಳ್ನೂರ ಐವತ್ತು ಮಕ್ಕಳು ಅಲ್ಲಿಗೆ ಬರುವಂತಹ ಯೋಜನೆಗಳಿದೆ. ಸುಮಾರು ಇನ್ನೂರ ಐವತ್ತು ಸ್ಟಾಫ್ ಕೂಡ ಅಲ್ಲಿಗೆ ಬರುವ ಉದ್ಯಮಗಳು ಅಲ್ಲಿ ಸೃಷ್ಟಿ ಆಗ್ತದೆ. ಈ ತರ ಉದ್ಯಮಗಳು ಬಂದ್ರೆ ಮಾತ್ರ ದೇಶ ಮುಂದುವರಿಯಲಿಕ್ಕೆ ಸಾಧ್ಯ. ಎಷ್ಟೋ ಮಕ್ಕಳು ಪ್ರತಿ ವರ್ಷ ವಿದ್ಯಾಭ್ಯಾಸವನ್ನು ಮುಗಿಸಿ ಮುಂದೆ ಬರುವಂತ ಕೆಲಸಗಳು ಆಗ್ತದೆ. ಅವರ ಕೈಗೆ ಉದ್ಯಮದ ಮುಖಾಂತರ ಅವರಿಗೆ ಉದ್ಯೋಗವನ್ನು ಕೊಡುವಂತ ಕೆಲಸಗಳು ನಮ್ಮ ಈ ಭಾಗದಲ್ಲಿ ಕೂಡ ಆಗ್ಬೇಕಿದೆ. ನನ್ನ ಹತ್ರ ನಾನೊಂದು ಮೂರು ನಾಲ್ಕು ಉದ್ಯಮದ ಯಾರು ಉದ್ಯಮಿಗಳಿದ್ದಾರೆ ಅವರನ್ನು ಭೇಟಿ ಮಾಡುವಂತ ಕೆಲಸವನ್ನು ನಿರಂತರ ಮಾಡ್ತಾ ಇದ್ದೇನೆ. ಬಹುಶಃ ನಾಲ್ಕು ಮೂರು ಉದ್ಯಮಗಳು ನಮ್ಮ ಪುತ್ತೂರಿನಲ್ಲಿ ಆರಂಭ ಮಾಡಲಿಕ್ಕೆ ಅವರು ಅವರ ಎಲ್ಲ ರೀತಿಯ ಸಹಕಾರವನ್ನು ಅವರು ಕೊಡುವ ವಿಚಾರವನ್ನು ನನ್ನ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಈ ಮೂರು ಉದ್ಯಮಗಳು ನಮ್ಮ ಪುತ್ತೂರಿಗೆ ಬಂದ್ರೆ ಸುಮಾರು ನೂರು ಒಂದು ಸಾವಿರ ಕೋಟಿ ರೂಪಾಯಿ ಅನುದಾನ ನಮ್ಮ ಪುತ್ತೂರಿಗೆ ಬರುವ ಎಲ್ಲ ವ್ಯವಸ್ಥೆಗಳಿದೆ. ಆದರೆ ನಾವು ಅವರಿಗೆ ಬೇಕಾಗುವಂತಹ ವ್ಯವಸ್ಥೆಗಳನ್ನು ಮಾಡಿಕೊಡುವ ಕೆಲಸ ನಮ್ಮ ಹತ್ರ ನಮ್ಮ ಅಧಿಕಾರಿಗಳ ಕೈಯಲ್ಲಿದೆ. ಅವರು ಅವರಿಗೆ ಅವರಿಗೆ ಜಾಗವನ್ನು ಕೊಟ್ರೆ, ಭೂಮಿಯನ್ನು ಮಂಜೂರು ಮಾಡಿದರೆ ಒಬ್ಬೊಬ್ಬರು ಸುಮಾರು ಮುನ್ನೂರು ಕೋಟಿ ನೂರೈವತ್ತು ಕೋಟಿಯ ಉದ್ಯಮಗಳನ್ನು ಇಲ್ಲಿ ಮಾಡಲಿಕ್ಕೆ ತಯಾರಿದ್ದಾರೆ. ಮುಂದಿನ ದಿವಸಗಳಲ್ಲಿ ನಮಗೆ ಅಧಿಕಾರಿಗಳ ಒಂದು ಸುತ್ತಿನ ಮಾತುಕತೆಯನ್ನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಿನ್ನೆ ಮಾಡಿದ್ದೀನಿ. ಅಧಿಕಾರಿಗಳ ಸಹಕಾರದಿಂದ ಮುಂದಿನ ದಿವಸಗಳಲ್ಲಿ ಅವರಿಗೆ ಒಂದು ಪ್ರಿಂಟೆಡ್ ಸರ್ಕ್ಯೂಟ್ ಬೋರ್ಡ್ ಕಂಪನಿಯವರು ಸುಮಾರು ಇನ್ನೂರ ಐವತ್ತು ಕೋಟಿ ರೂಪಾಯಿಗಳ ಇಲ್ಲಿ ಒಂದು ಉದ್ಯಮವನ್ನು ಆರಂಭ ಮಾಡಲಿಕ್ಕೆ ಅವರ ಅವರ ಇಂಟ್ರೆಸ್ಟ್ ಅನ್ನು ತೋರಿಸಿದ್ದಾರೆ. ಒಂದು ಸಾಫ್ಟ್ವೇರ್ ಕಂಪನಿಯವರು ಅವರ ಅವರ ಇಂಟ್ರೆಸ್ಟ್ ಅನ್ನು ತೋರಿಸುವಂತಹ ಕೆಲಸಗಳಾಗಿದೆ. ಒಂದು ಬ್ರಿವರೇಜ್ ಕಂಪನಿ ಕೂಡ ಸುಮಾರು ಮುನ್ನೂರು ಕೋಟಿ ರೂಪಾಯಿಯ ಇನ್ವೆಸ್ಟ್ಮೆಂಟ್ ಅನ್ನು ಪುತ್ತೂರಲ್ಲಿ ಮಾಡಲಿಕ್ಕೆ ಅವರ ಎಲ್ಲಾ ರೀತಿಯ ಸಹಕಾರಗಳು ನಮ್ಮ ಹತ್ರ ಕೇಳಿದ್ದಾರೆ. ಮುಂದಿನ ದಿವಸಗಳಲ್ಲಿ ಯಾರು ಪುತ್ತೂರಿನಲ್ಲಿ ಯಾರು ಉದ್ಯಮ ನಡೆಸ್ತಾರೆ ಅವರಿಗೆ ಸಹಕಾರಿಯಾಗಿ ಕೆಲಸ ಮಾಡುವಂತ ಕೆಲಸವನ್ನು ನಾವು ಮಾಡುವುದರ ಜೊತೆಗೆ ಯಾರು ಮಕ್ಕಳು ವಿದ್ಯಾಭ್ಯಾಸವನ್ನು ಕಲಿತು ಹೊರಗೆ ಬರ್ತಾರೆ ಅವರು ಇವತ್ತು ಬ್ಯಾಂಗ್ಳೂರು, ಮುಂಬೈ, ಬೇರೆ ಬೇರೆ ಕಡೆಗೆ ಹೋಗುವ ಬದಲು ಅವರ ಸ್ವಂತ ಊರಿನಲ್ಲಿ ನಿಂತು ಕೆಲಸ ಮಾಡುವಂತ ಕೆಲಸಕ್ಕೆ ಪೂರಕವಾಗಿ ಕೆಲಸ ಮಾಡುವಂತ ಅಗತ್ಯವಿದೆ. ಭ್ರಷ್ಟಾಚಾರ ನಮ್ಮ ದೇಶವನ್ನು ಕಾಡ್ತಾ ಇದೆ. ಇಡೀ ವಿಶ್ವದಲ್ಲಿ ಭ್ರಷ್ಟಾಚಾರ ಎಲ್ಲಿಯೂ ಕೂಡ ಕಮ್ಮಿ ಅಂತ ಏನಿಲ್ಲ. ಆದರೂ ನೀವು ಮುಂದಿನ ಪೀಳಿಗೆ ನೀವು ಮನಸ್ಸು ಮಾಡಬೇಕು, ನೀವು ಕಲಿಬೇಕು, ನೀವು ಅದರ ವಿರುದ್ಧ ಹೋರಾಡುವಂತ ಕೆಲಸಗಳನ್ನು ಮಾಡಬೇಕು. ಬರೀ ಭ್ರಷ್ಟಾಚಾರವನ್ನು ನಿಲ್ಲಿಸಲಿಕ್ಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ. ನಮ್ಮ ದೇಶದ ಪರಿಸ್ಥಿತಿ, ವ್ಯವಸ್ಥಿತಿ ಆ ರೀತಿ ಇದೆ. ಒಬ್ಬ ಅಧಿಕಾರಿಗಳಿಗೆ ಬೇಕಾದಷ್ಟು ಸಂಬಳವನ್ನು ಕೊಟ್ರೆ, ಒಬ್ಬ ರಾಜಕೀಯ ವ್ಯಕ್ತಿಗೆ ಬೇಕಾದಂತ ವ್ಯವಸ್ಥೆಗಳು ಇದ್ರೆ ಮಾತ್ರ ಭ್ರಷ್ಟಾಚಾರವನ್ನು ಕಡಿಮೆ ಮಾಡಲಿಕ್ಕೆ ಸಾಧ್ಯ. ಎಲ್ಲರೂ ಇನ್ನೊಬ್ಬನ ಕೈಗೆ ಇನ್ನೊಬ್ಬನ ಕಡೆಗೆ ಕೈ ತೋರಿಸುವ ಬದಲು ನಾವು ಭ್ರಷ್ಟಾಚಾರಿಗಳಾಗದಿದ್ರೆ ಈ ದೇಶವನ್ನು ಭ್ರಷ್ಟಾಚಾರ ಮುಕ್ತವಾಗಿ ಮಾಡಲಿಕ್ಕೆ ಸಾಧ್ಯ. ಇವತ್ತು ಆ ಡ್ರಗ್ಸ್ ಡ್ರಗ್ಸ್ ಅನ್ನೋದು ಈ ವರ್ಷದ ನಾವು ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವು ಡ್ರಗ್ಸ್ ವಿರುದ್ಧ ಹೋರಾಡಲಿಕ್ಕೆ ನಾವು ಎಲ್ಲ ಯೋಚನೆಯನ್ನು ಮಾಡಿದೆ. ಇಡೀ ದೇಶ ಡ್ರಗ್ಸ್ ಅನ್ನೋದು ಇಡೀ ಮಾರಕವಾಗಿ ಇಡೀ ಸಮಾಜವನ್ನು ಕಾಡ್ತಾ ಇದೆ, ಎಲ್ಲಿಯೂ ಕೂಡ ಎದುರಿಗೆ ಕಾಣುವುದಿಲ್ಲ. ನಾವು ಇದನ್ನು ಆಳವಾಗಿ ಚಿಂತಿಸುವ ಅವಶ್ಯಕತೆ ಇದೆ. ಯುವ ಪೀಳಿಗೆಯಲ್ಲಿ ಇವತ್ತು ಮಾದಕ ವಸ್ತುಗಳು ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಇಡೀ ಕುಟುಂಬವನ್ನು ಕ್ಯಾನ್ಸರ್ ರೂಪದಲ್ಲಿ ತಿನ್ನುವಂತ ಕೆಲಸ ಮಾಧ್ಯಮವು ಡ್ರಗ್ಸ್ ಮಾಡ್ತಾ ಇದೆ. ಅದರ ಕೂಡ ಅದರ ಬಗ್ಗೆ ಕೂಡ ಅವೇರ್ನೆಸ್ ಅನ್ನು ಮಾಡುವ ಮುಖಾಂತರ ಪೋಷಕರು ಬರೀ ಸರ್ಕಾರವನ್ನು ದೂರಿದ್ರೆ ಖಂಡಿತ ಇದರ ಬಗ್ಗೆ ಸಾಧ್ಯ ಇಲ್ಲ. ಪೋಷಕರು ತನ್ನ ಮಕ್ಕಳ ಬಗ್ಗೆ ಗಮನ ಕೊಡುವ ಅವಶ್ಯಕತೆ ಇದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಒಟ್ಟಿನಲ್ಲಿ ಇಪ್ಪತ್ತ ಎಂಟನೇ ಈ ಸ್ವಾತಂತ್ರ್ಯ ದಿನಾಚರಣೆಯನ್ನು ಒಳ್ಳೆಯ ರೀತಿ ಅರ್ಥಪೂರ್ಣವಾಗಿ ಆಚರಣೆ ಮಾಡುವಂತಹ ಕೆಲಸವನ್ನು ನಮ್ಮ ತಾಲೂಕು ಮಟ್ಟದ ರಾಷ್ಟ್ರೀಯ ಹಬ್ಬಗಳ ಈ ಸಂಘಟನೆ ಒಳ್ಳೆಯ ರೀತಿಯಲ್ಲಿ ಮಾಡಿದೆ. ಇವತ್ತು ನಾವು ಬೇರೆ ಬೇರೆ ವಿಧದ ಬೇರೆ ಬೇರೆ ವಿಭಾಗದಲ್ಲಿ ಸಾಧನೆ ಮಾಡಿದವರಿಗೆ, ಅದು ಕೂಡ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ninety two ninety two ninety eight percent ಕೂಡ ಹೊಡೆದವರು, ನೈಂಟಿ ನೈನ್ ಪರ್ಸೆಂಟ್ ಹೊಡೆದವರು. ಈ ರಾಜ್ಯದಲ್ಲಿ ನಾವು ಎರಡನೇ ಸ್ಥಾನದಲ್ಲಿದ್ದರೆ ಪುತ್ತೂರು ಜಿಲ್ಲೆಯಲ್ಲಿ ನಾವು ಮೊದಲನೇ ಸ್ಥಾನ ಇದೆ ಅಂತ ಹೇಳಿ ನಾವು ಅತ್ಯಂತ ಸಂತೋಷದಿಂದ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತಾ ಇದ್ದೇವೆ. ಜೊತೆಯಲ್ಲಿ ಇದೆಲ್ಲ ನಮ್ಮ ನಮ್ಮ ಸಾಧನೆಯ ಕಿರೀಟಕ್ಕೆ ಸೇರಿರುವಂತಹ ಒಂದು ಗರಿ. ಜೊತೆಯಲ್ಲಿ ಪ್ರಕೃತಿ ವಿಕೋಪದ ಕಡೆಗೂ ಕೂಡ ನಾವು ಗಮನ ಕೊಟ್ರೆ ಈ ವರ್ಷ ಅಂತೂ ಎಲ್ಲ ಅಧಿಕಾರಿಗಳು, ನಮ್ಮ ಎ ಸಿ ಅವರು ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ತಹಸೀಲ್ದಾರ್ ಕೂಡ ಹಾಗೆ ನಾವು ಯಾವತ್ತು ಫೋನ್ ಮಾಡಿದ ಕೂಡಲೇ ಎ ಸಿ ಅವರು, ತಹಸೀಲ್ದಾರರು, ನಮ್ಮ ಇ ಅವರು ಇರ್ಬೋದು, ಕಾರ್ಪೊರೇಷನ್ ಕಮಿಷನರ್ ಅವರು, ನಗರಸಭೆ ಕಮಿಷನರ್ ಇರಲಿ, ನಾವು ಫೋನ್ ಮಾಡಿದಾಗ ಕೂಡಲೇ ರಾತ್ರಿ ಹಗಲು ಎನ್ನದೆ ಅವರ ತಂಡ ಪೂರ್ತಿ ಸ್ಪಂದನೆ ಕೊಡುವಂತಹ ಕೆಲಸವನ್ನು ಮಾಡಿದೆ. ಹೌದು, ಒಂದಷ್ಟು ತೊಂದರೆಗಳು ಪ್ರಕೃತಿ ವಿಕೋಪದಿಂದ ಆಗಿದೆ. ಅದಕ್ಕೆ ಪರಿಹಾರ ಕೊಡುವಂತಹ ಕೆಲಸವನ್ನು ಕೂಡ ನಿನ್ನೆ ಮುಖ್ಯಮಂತ್ರಿ ಅವರ ಹತ್ರ ಮಾತಾಡುವಂತ ಕೆಲಸವನ್ನು ಮಾಡಿದ್ದೇನೆ. ಮುಂದಿನ ದಿವಸಗಳಲ್ಲಿ ಅದನ್ನು ಮಾಡುವ ಮುಖಾಂತರ ಇಡೀ ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿಗೆ ಕೂಡ ನಿಮ್ಮೆಲ್ಲರ ಸಹಕಾರವನ್ನು ನಾನು ಕೇಳುತ್ತಾ ಇವತ್ತು ಸನ್ಮಾನ ಮಾಡಿದಂತ ಎಲ್ರಿಗೂ ಶುಭವನ್ನು ಹಾರೈಸುತ್ತಾ ಈ ಕಾರ್ಯಕ್ರಮವನ್ನು ಒಳ್ಳೆಯ ರೀತಿಯಲ್ಲಿ ಆಯೋಜನೆ ಮಾಡಿದಂತ ಎಲ್ಲ ಸರ್ಕಾರಿ ಸಿಬ್ಬಂದಿಗಳೇ ಧನ್ಯವಾದವನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಯುಪಿಐ ಸ್ಕ್ಯಾನರ್ ಬಳಸಿ ಹಣ ತೆಗೆಯಿರಿ. ಕಾರ್ಡ್ ಇಲ್ಲದೆಯೇ ಹಣ ವಿತ್ಡ್ರಾ ಮಾಡಬಹುದಾದ ವ್ಯವಸ್ಥೆ. Google Pay, PhonePe, Paytm scanner ಬಳಸಿ ವಿತ್ಡ್ರಾ ಮಾಡಿ. Union, Canara, South Indian, Indian Bank ಖಾತೆಗಳಿಗೆ ಡೆಪಾಸಿಟ್ ವ್ಯವಸ್ಥೆಯೂ ಲಭ್ಯ. ಪುತ್ತೂರು ಒನ್ ನಡೆಸ್ತಾ ಇರುವ ಎಟಿಎಂ ಪುತ್ತೂರಿನ ಕೇಂದ್ರ ಭಾಗಗಳಾದ ನಾಲ್ಕು ಕಡೆ ನಮ್ಮ ಎಟಿಎಂ ಸೌಲಭ್ಯ. ಗಾಂಧಿಕಟ್ಟೆ ಬಳಿ, ಕೆಎಸ್ಆರ್ಟಿಸಿ ಕಮರ್ಷಿಯಲ್ ಬಿಲ್ಡಿಂಗ್ನ ಫಸ್ಟ್ ಫ್ಲೋರ್, ಸಿಟಿ ಗೋಲ್ಡ್ನ ಎದುರು, ಜುಮಾ ಮಸೀದಿ ಬಳಿ, ಮುಖ್ಯ ರಸ್ತೆ, ಪುತ್ತೂರು. ಕೆಇಬಿ ಬಿಲ್ ಕೌಂಟರ್ನ ಎದುರುಗಡೆ, ಸೋನು ಸ್ಟುಡಿಯೋ ಬಳಿ, ಮಾರ್ಕೆಟ್ ರಸ್ತೆ, ಪುತ್ತೂರು. ಪುತ್ತೂರು ಒನ್ ಎಟಿಎಂ ಬಳಸಿ ಸುಲಭವಾಗಿ ಹಣ ಪಡೆಯಿರಿ.